ಬಸವಣ್ಣವರನ್ನ ಕುರಿತು ಭೀಮಕವಿ ಭಾಳ ಚಂದ ಒಂದು ಮಾತು ಹೇಳ್ತಾನೆ. ನಡೆಯ ಕಲಿಸಿದ ಬಸವ, ನುಡಿಯ ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ. ಬಸವಣ್ಣವರು ಯಾಕೆ ನಮಗೆ ಪ್ರಸ್ತುತ, ಹಿಂದೆಂದಿಗಿಂತಲೂ ಇಂದು ಯಾಕೆ ಪ್ರಸ್ತುತ ಅಂದ್ರ ಬಸವಣ್ಣವರು ಹೇಗೆ ಬದುಕಬೇಕೆಂಬುದನ್ನು ತಿಳಿಸಿಕೊಟ್ರು. ಏನ್ ಪಶುವಿನಂತೆ ನಾವು ಬದುಕ್ತಾ ಇದ್ದೆವು. ನಡೆಯ ಕಲಿಸಿದ ಬಸವ, ಹೇಗೆ ನಡೀಬೇಕು? ನಮ್ ನಡಿಲಕ್ ಬರ್ತದ್ರಿ, ನಡಿಲಾಕ ಬರ್ತದಂತಾನ ಮನೆಯಿಂದ ಗುಡಿಗೆ ಬಂದಿವಿ ನಾವು. ನಡಿಲಾಕ ಬರ್ತದ. ಅವ್ರು ನಡೀತಿರ್ತಾರೆ ನೋಡ್ಬೇಕು, ಇವರು ಈಗ ಶುರು ಆಗ್ತದ ಅವ್ರದ್ದೇನ್ರಿ. ಮೊನ್ನೆ ಒಬ್ಬ ಕೇಳ್ದೆ, ಹೆಂಗ್ಯಾಕೆ ನಡೀತಿರೋ ಅಂತ ಕೇಳ್ದೇನ. ಅವ್ರು ಹೆಂಗೆ ನಡೀತಿರ್ತಾರೆ ನೋಡಿರಿಲ್ಲ ನೀವು? ಕಾಲಿಡ್ತಾನ, ಹಿಂದಕ್ಕೆ ತೆಗಿತಾನ, ಆ ಕಡೆ ಹೋಗ್ತಾನೆ, ಈ ಕಡೆ ಬರ್ತಾನೆ, ಹೆಂಗ್ಯಾಕೆ ಮಾಡ್ತೀರೋ ಅಂತ ಕೇಳಿದೆ. ಅವ ಅನುಭಾವಿ ಕುಡಕ ಅವ ಹೇಳ್ದ, ಅಪ್ಪಗಳ ನಿಷೇಧಾಗ ಸಣ್ಣ ಸಣ್ಣ ಜಂಪ್ ದೊಡ್ಡ ದೊಡ್ಡ ತೆಗ್ಕೊಂಡಂಗಾಗ್ತಾವ ನಮ್ಗೆ, ನಾವು ನಡ್ಕೊಂಡು ಹೋಗ್ತೀವ್ರಿ, ಭಾಳ ಚಂದ ನೋಡ್ಕೊಂಡು ಹೋಗ್ತೀವ್ರಿ ಅಂತ ಹೇಳ್ದ. ಇದೆಲ್ಲ ನಡೆಯೋದು ಹೇಗೆ ಬದುಕಬೇಕು? ಶಾಂತ ರೋಷದಹುದೆಂದು ಬಣ್ಣಿಸುವ ವರ್ತನವನು ನಿಜಗೊಂಡು ಹೇಳಿದ್ರು ಮಹಾತ್ಮರು ಹೌದನ್ನಬೇಕು, ಪರಮಾತ್ಮ ಹೌದನ್ನಬೇಕು. ಅದನ್ನ ಹೇಳ್ತಾರೆ ಬಸವಣ್ಣವರು, ಲೇಸನಿಸಿಕೊಂಡು 5 ದಿನ ಬದುಕಿದರೆ ಸಾಲದೆ, ಲೇಸನಿಸಿಕೊಂಡು 4 ದಿನ ಬದುಕಿದರೆ ಸಾಲದೆ, ಲೇಸನಿಸಿಕೊಂಡು 3 ದಿನ ಬದುಕಿದರೆ ಸಾಲದೆ, ಲೇಸನಿಸಿಕೊಂಡು 2 ದಿನ ಬದುಕಿದರೆ ಸಾಲದೆ. ಕೊನೆಗೆ ಭಾಳ ಚಂದ ಮಾತಾಡಿದ್ರೆ, ಲೇಸನಿಸಿಕೊಂಡು ಕೂಡಲ ಸಂಗನ ಶರಣರ ವಚನದಲ್ಲಿ 1 ದಿನ ಬದುಕಿದರೆ ಸಾಲದೆ ಅಂದ್ರೆ ಅವರೇನ್ರಿ. ಈ ಆಮೆ 300 ವರ್ಷ ಬದುಕ್ತದಂತ, ಆಲದ ಮರ 5000 ವರ್ಷ ಬದುಕ್ತದಂತ. ಕುರುಕ್ಷೇತ್ರ ಯುದ್ಧಕ್ಕೆ ಸಾಕ್ಷಿಯಾದಂಥ ಆಲದ ಮರ ಅಂತ ತೋರಿಸ್ತಾರೆ ನಮಗೆ. ಕುರುಕ್ಷೇತ್ರಕ್ಕೆ ಹೋದರೆ ಮರ ಬಹಳ ದಿವಸ ಬದುಕ್ತದೆ, ಆಮೆ ಬಹಳ ದಿವಸ ಬದುಕ್ತದೆ. ಬಹಳ ದಿವಸ ಬದುಕಿದ್ರೆ ಅರ್ಥ ಇಲ್ಲ. ಕೆಲವರು 80 ವರ್ಷ ಬದುಕ್ಯಾರ, 90 ವರ್ಷ ಬದುಕ್ಯಾರ. ಎದಕ್ಕಾಗಿ ಬದುಕ್ಯಾರ?
ಮೊನ್ನೊಬ್ಬಗೆ ಮಾತಾಡ್ಸ್ಲಕ್ಕೆ ಹೋಗಿದ್ದೆನ, ನೀವು ಹೋಗ್ತಿರ್ತಿರಲ್ಲ, ಎಲ್ಲಿಗೆ ಹೊಂಟೀರಿ? ಕಾಕಾಗ ಮಾತು ನಿಂತಾವ ಮಾತಾಡ್ಸ್ಲಕ್ಕೆ ಹೋಗ್ತೀನಿ ಅಂತಾರು. ಅರೆ ಮಾತಾಡೋ ಹೊತ್ನ್ಯಾಗ ಮಾತಾಡಿಸ್ಬೇಕಿಲ್ಲ, ಮಾತು ನಿಂತಾಗ ಮಾತಾಡ್ಸ್ಲಕ್ಕೆ ಹೋಗ್ತೀರಿ ನೀವು. ಹಾಗೆ ನಾನು ಮಾತಾಡ್ಸ್ಲಿಕ್ಕೆ ಹೋಗಿದ್ದೆ. ನನ್ನ ನೋಡಿ ಅಳಕತ್ತದವ. ಮೂಲಿ ಕಡೆ ನೋಡ್ತಿದ್ದ, ನನ್ನ ನೋಡ್ತಿದ್ದ, ಅಳತಿದ್ದ. ಆ ಕಡೆಯಾಗ ನೋಡ್ತಾನ ಅಂತ ನಾ ವಿಚಾರ ಮಾಡಿದೆ. ಮೂಲ್ಯಾಗ ಮುದುಕಿ ಕುಂತಾಳ, ಹ್ಯಾಂಗ ಬಿಟ್ಟು ಹೋಗ್ಲಿ ಅಂತ ಅಳಕತ್ತ ನಾವು. ಎದಕ್ಕೆ ಬದುಕಿವಿ? ಇದಕ್ಕೆ ಬದುಕಿ. ಹೌದನ್ನಬೇಕಂದ್ರೆ ಅವರು ಬಸವಣ್ಣವರಂದ್ರು ಮಹಾತ್ಮರ ಹೌದನ್ನಬೇಕು, ಪರಮಾತ್ಮ ಹೌದನ್ನಬೇಕು, ಹಾಗೆ ಬದುಕಬೇಕು. ಹಾಗೆ ಬದುಕೋದನ್ನು ಬಸವಣ್ಣವರು ಕಲಿಸಿಕೊಟ್ರು. ಅದಕ್ಕೆ ನಡೆಯ ಕಲಿಸಿದ ಬಸವ, ನುಡಿಯ ಕಲಿಸಿದ ಬಸವ. ಮಾತಾಡೋದೆಲ್ಲಿ ಬರ್ತದೆ ನಮಗೆ? ಬಲ್ಲವರು ಒಂದು ಮಾತು ಹೇಳ್ತಾರೆ, ಮಾತು ಬಲ್ಲವಾಗ ಜಗಳಿಲ್ಲ ಅಂತಾರೆ. ನಿಮ್ಮ ಮನ್ಯಾಗ ದಿವಸ ಜಗಳ ನಡ್ದಾವ. ಯಾರ ಮನ್ಯಾಗ ಜಾಸ್ತಿ ಜಗಳ ನಡೀತದೆ ನೀವು ನಿರ್ಣಯ ಮಾಡ್ರಿ, ಅವ್ರಿಗೆ ಮಾತಾಡಕ್ಕೆ ಬರಂಗಿಲ್ಲ. ಮಾತಾಡ್ಲಿಕ್ಕೆ ಬಂದ್ರೆ ಜಗಳ ಇಲ್ಲ ಅಂದ್ರು. ಹೇಗೆ ನುಡಿಬೇಕು? ನುಡಿದರೆ ಮುತ್ತಿನ ಹಾರದಂತಿರಬೇಕು. ಹೇಳಿಲ್ಲ? ಚಂದ ಮಾತಾಡೋದು ಕಲೀರಿ ಅಂದರು. ಸುಮ್ಮನೆ ನಾನು ಎಲ್ಲ ಬಿಡಿಸ್ಲಿಕ್ಕೆ ಹೋಗುದಿಲ್ಲ, ಅವು ಹೊಂದಾಣಿಕೆ ಆಗೋ ಮಾತನ್ನು ಸ್ವಲ್ಪ ಜೋಡಿಸ್ತಾ ಇದ್ದೇನೆ ಅಷ್ಟೇ. ನಡೆಯ ಕಲಿಸಿದ ಬಸವ, ನುಡಿಯ ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ. ಎಲ್ಲಿ ಊಟ ಮಾಡ್ಲಕ್ಕೆ ಬರ್ತದೆ? ಊಟ ಬಲ್ಲವನಿಗೆ ರೋಗ ಇಲ್ಲ. ಎಷ್ಟದಾವ ರೋಗ ನಮ್ಗೆ? ಕಾಲು ಹಿಡದವ್ರಿ, ಬೆನ್ನಾಗ ಗುದ್ದದಂಗೆ ಆಗ್ತದ್ರಿ. ಮೊಳಕಾಲ್ ಚೇರ್ ಹಾಕ್ಯಾರಂತ ಕುಂತೀರಿ ನೀವು ಅಲ್ಲ. ಅತ್ಯಂತ ರೋಗಿಷ್ಠನಾಗಿದ್ದಾನೆ ಮನುಷ್ಯ ಇವತ್ತ. ಯಾಕೆ? ನಿಮ್ಗೆ ಊಟ ಮಾಡಕ್ ಬರಂಗಿಲ್ಲ. ಹಾ, ಪ್ರಸಾದ ಮಾಡಿಕೊಂಡು ಸೇವಿಸು ಅಂದ್ರೆ ಬಸವಣ್ಣವರು ಕಾಯಕ ಮಾಡಿ ನೋಡ್ರಿ, ದುಡಿಯದೆ ಉಣ್ಣವನಿಗೆ ಹಕ್ಕಿಲ್ಲ ಅಂದ್ರು. ಭಜನ ಬಿನಾ ಭೋಜನ ಪಾಪ ಹೈ. ಹಿಂದಿ ಸಂತನು ಹೇಳ್ತಾನೊಬ್ಬ, ದಿನ ನೀವು ಅನುಭವ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಸತ್ಯಶುದ್ಧ ಕಾಯಕ ಮಾಡಿ ಪ್ರಸಾದ ಸ್ವೀಕರಿಸಬೇಕು. ಹ್ಯಾಗ ಉಣಬೇಕು ಅನ್ನೋದನ್ನು ಬಸವಣ್ಣವ್ರು ಕಲಿಸಿಕೊಟ್ರು. ಹೊಟ್ಟೆ ತುಂಬಿದ ಮ್ಯಾಲ ಯಾಕೆ ಉಣಬೇಕಪ್ಪ? ಹೊಟ್ಟೆ ತುಂಬಿದ ಮ್ಯಾಲ ಉಂಡು ಸಲುವಾಗನೇ ಇದು ಹೊಟ್ಟೆ ಬೆಳೆದದಪ್ಪ. ನನಗೊಂದು ಮೊನ್ನೆ ಒಬ್ಬನ ಯಾವನೋ ಮೆಸೇಜ್ ಕಳಿಸಿದ್ದ. ಅವ ಹೊಟ್ಟೆ ಇಟ್ಟು ಮುಂದಕ್ಕೆ ಬಂದದ, ತಲೆ ಮ್ಯಾಗ ಒಂದು ದೊಡ್ಡದ ಕಲ್ಲಂಗಡಿ ಹೊತ್ಕೊಂಡಾನ, ಅದು ಚಿತ್ರ ಐತಿ, ಅದ್ರ ಮೇಲೆ ಬರ್ದಾರ, ಇದು ಹೊಲದಾಗ ಬೆಳೆದದ್ದು, ಇದು ಮನ್ಯಾಗ ಬೆಳೆದದ್ದು.
ಚಲೋ ಬೆಳೆಸಿಯಪ್ಪ ಅಂದನ. ಹೆಂಗೆ ಉಣಬೇಕನ್ನೋದನ್ನ ಬಸವಣ್ಣವ್ರು ಕಲಿಸಿದ್ರು ಅಂದ್ರೆ ಅವರು ಉಣಲು ಕಲಿಸಿದ ಬಸವ. ಅದಕ್ಕೆ ಬಸವಣ್ಣವ್ರನ್ನ ನಾವು ನೆನೆಸಬೇಕಾಗ್ತದೆ. ಬಸವಣ್ಣವರು ಹೇಳಿದ ಮಾತುಗಳನ್ನು ಬದುಕಿನಲ್ಲಿ ಪಾಲಿಸಬೇಕಾಗ್ತದೆ. ಒಂದು ತಿಂಗಳಿಗೆ ಕೇಳಿದ್ರಿ ಸಂಗಮೇಶ್ವರ ಸ್ವಾಮಿಗಳು ಹೇಳಿದ್ದನ್ನು. ಬಹಳ ಸಂತೋಷ ಅನ್ನಿಸ್ತು ನನಗೆ. ಸಿದ್ದೇಶ್ವರಪ್ಪಗಳು ಒಂದು ಇಂಥದೊಂದು ಸಾದಾ ಒಂದು ಟೀ ಟೇಬಲ್, ಅದರ ಮ್ಯಾಗೊಂದು ಬಿಳಿ ವಸ್ತ್ರ, ಒಂದು ನಾಲ್ಕು ಹೂವು, ಒಂದು ಸಾಧಾರಣ ಒಂದು ಕುರ್ಚಿ ಹಾಕಿದರೆ ಅಲ್ಲೊಬ್ಬ ಸಂತ ಕುಂತಿರ್ತಿದ್ದ. ಲಕ್ಷ ಲಕ್ಷ ಜನ ಮುಂದೆ ನೆರೀತಿದ್ರು ಅವರು ಸಿದ್ದೇಶ್ವರ ಸ್ವಾಮಿಗಳು. ಒಂದು ತಿಂಗಳ ನೀವೆಲ್ಲ ಅವರ ಅನುಭವ ಕೇಳಿರಿ. ಮುಚಳಂಬದಲ್ಲಿ ಒಂದು ತಿಂಗಳ ಅನುಭವ ನಡೆಸಿದೆವು. ಬಾಲ್ಕಿ ಅಪ್ಪಗಳಂತೂ ಆಗಾಗ ನಮ್ಗೆ ಬಹಳ ಅಪ್ಪಗಳನ್ನ ನೆನೆಸ್ಬೇಕು, ನಾವು ಸ್ಮರಿಸಬೇಕು. ಅವರ ಕಾರ್ಯ ಸ್ತುತ್ಯಾರ್ಯ. 1.5 ತಿಂಗಳ ಕೊನೆಯ ನಮ್ಮ ಭಾಗದಲ್ಲಿ ಸಿದ್ದೇಶ್ವರಪ್ಪಗಳ ಕೊನೆಯ ಪ್ರವಚನ ಅಂದ್ರೆ ಬಾಲ್ಕಿ ಪ್ರವಚನ ಏನು ಸುಮಾರು 1.5 ತಿಂಗಳ. ಅವರು ಹೋದ ಮೇಲೆ ಜನರ ಅಧ್ಯಾತ್ಮದ ಚಿಂತನೆಗೆ ಜನರು ಸೇರ್ತಾರ ಅಂತ ನಮಗನಿಸಿರ್ಲಿಲ್ಲ. ಆ ಕಾರ್ಯವನ್ನ ಸಂಗಮೇಶ್ವರ ಸ್ವಾಮಿಗಳು ಮಾಡ್ಯಾರ ಅಂತ ನಮಗನಿಸ್ತದೆ. ಇದು ಇತಿಹಾಸ. ಬಸವೇಶ್ವರ ಮಂದಿರದಲ್ಲಿ ಇತಿಹಾಸ ಬಹುತೇಕ ಇಷ್ಟು ಜನ ಸೇರಿದ್ದು. ನೀವೊಂದು ತಿಂಗಳು ಕೇಳಿರಿ, ಕೇಳಿದ್ದು ಸ್ವಲ್ಪ ಇಟ್ಕೋಬೇಕಲ್ಲ. ಇಟ್ಕೊಂಡ್ರೆ ನಮ್ಮ ಪ್ರಪಂಚ ಹೆಂಗೆ ನಡೀತಾವಂದ್ರೆ ಮತ್ತೆ ಸ್ವಲ್ಪ ಆದರೂ ಬದುಕಿನಲ್ಲಿ ನಾವು ಆಧ್ಯಾತ್ಮ ಚಿಂತನೆಯನ್ನ ಸ್ವಲ್ಪ ಇಳಿಸಬೇಕಾಗ್ತದೆ. ಏನೆಲ್ಲ ಬಾಹ್ಯದ ಅಭಿವೃದ್ಧಿಯನ್ನು ಸಾಧಿಸಿದ್ದೇವೆ, ಸಮಾಧಾನ ಎಲ್ಲ ಐತಿ, ಸಮಾಧಾನ ಎಲ್ಲ ಐತಿ. ನಮಗೇನು ಕೊರತಿಲ್ಲ ಇವತ್ತು. ಏನು ಕೊರತಿದೆ ಹೇಳ್ರಿ? ಹಿಂದೆಂದಿಗಿಂತಲೂ ನಿಮ್ಮ ಮನೆ ಚಂದಾಗ್ಯಾವ, ಬಸವ ಕಲ್ಯಾಣ ಚಂದಾಗಿಲ್ಲ, ಎಷ್ಟು ಚಲೋ ಅಭಿವೃದ್ಧಿಯನ್ನ ಹೊಂದಿದೆ. ಹಾ, ನಿಮ್ಮ ಮನೆ ಎಷ್ಟು ಚಂದಿದ್ದು ಮೊದಲ ನೋಡಿ, ನಾನು ನಿಮ್ಮ ಮನೆ ಎಷ್ಟು ಚಲೋ ಮನೆ, ಏನು ಅಭಿವೃದ್ಧಿ, ಯಾವುದಕ್ಕೂ ಕೊರತಿಲ್ಲ. ನಿಮ್ಮ ಮನ್ಯಾಗ ಟೀ ಶರ್ಟ್ ಅದ, ಸೋಫಾ ಸೆಟ್ ಅದ, ಡಿನ್ನರ್ ಸೆಟ್ ಅದ, ಮೈಂಡ್ ಅಪ್ ಸೆಟ್ ಅದ.
ಅಲ್ಲ, ಸಮಾಧಾನ ಇಲ್ಲ. ಯಾಕೆ ಸಮಾಧಾನ ಇಲ್ಲ? ಎಲ್ಲ ಇದೆ, ಆಧ್ಯಾತ್ಮದ ಕೊರತೆ ಇದೆ. ಬೇಕಾದಷ್ಟು ಸಂಪಾದನೆ ಮಾಡ್ರಿ, ಅಧ್ಯಾತ್ಮ ಇಲ್ಲ ಅಂದ್ರೆ ಬದುಕಿನಲ್ಲಿ ಆನಂದ ಸಿಗೋದಿಲ್ಲ. ಅಧ್ಯಾತ್ಮ ಅದಕ್ಕೆ ನೋಡ್ರಿ, ಆಧ್ಯಾತ್ಮ ಚಿಂತನ ಅಂತಾನೆ ಆಧ್ಯಾತ್ಮಿಕ ಪ್ರವಚನ ಅಂತ ಹೆಸರಿಟ್ಟಿದ್ದಾರೆ. ಅಧ್ಯಾತ್ಮ ಅಂದ್ರೆ ಅರ್ಥ ಮಾಡ್ಕೊಂಡಿದ್ದೀರಿ ಏನು ಅಧ್ಯಾತ್ಮ? ಒಂದು ತಿಂಗಳು ಕೇಳಿರಲ್ಲ, ಹೇಳ್ರಿ ಅಧ್ಯಾತ್ಮ ಅಂದ್ರೆ ಏನು? ಅವ್ರು ಹೇಳ್ಯಾರ್ರಿ, ನಮಗೆಲ್ಲಿ ನೆನಪಿರ್ತದ್ರಿ ಅಂದ್ರೆ. ಕೇಳಿರ್ಲ ಒಂದು ತಿಂಗಳ ಅಧ್ಯಾತ್ಮ ಆ ಶಬ್ದಕ್ಕೆ ಸ್ವಲ್ಪ ಅದೊಂದು ಶಬ್ದಕ್ಕೆ ಅರ್ಥ ಹೇಳಿ ಪ್ರವಚನ ಮುಗಿಸ್ತೀನಿ. ನಾವು ಭಾಳ ಉದ್ದುದ್ದು ಮಾತಾಡೋರ, ನಿಮಗೂ ಗೊತ್ತಿದೆ ನಾವು ಹೆಂಗೆ ಮಾತಾಡ್ತೀವಿ ಅಂತ ಹೇಳಿ. ಒಂದು ಅಧ್ಯಾತ್ಮ ಶಬ್ದದ ಅರ್ಥ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಅಧ್ಯಾತ್ಮ ಅಂದ್ರೆ ಏನು? ಅಧಿ ಆತ್ಮ ಅಧ್ಯಾತ್ಮ ಅಂದ್ರೆ, ಅಧಿ ಅಂದ್ರೆ ಒಳಗೆ, ಒಳಗೆ ಅಂದ್ರೆ ಅಧಿ ಎಂಬ ಶಬ್ದಕ್ಕೆ ಅರ್ಥ ಏನು? ಅಧಿ ಅಂದ್ರೆ ಒಳಗೆ, ಎದರೊಳಗೆ? ದೇಹದೊಳಗೆ ಅಥವಾ ಪಂಚಕೋಶದೊಳಗೆ, ದೇಹತ್ರಯದ ಒಳಗೆ. ಒಳಗೆ ಒಳಗೆ ಒಂದು ಚೇತನ ಇದೆ. ಅಧ್ಯಾತ್ಮ ಅಂದ್ರೇನು? ಒಳಗಿರುವ ಚೇತನದ ಚಿಂತನೆಯೇ ಅಧ್ಯಾತ್ಮ ಅಂತ ಹೇಳಿಸಿಕೊಳ್ಳುತ್ತದೆ. ನಾವು ಆತ್ಮಚಿಂತನೆ, ಒಳಗಿರುವ ಆತ್ಮಚಿಂತನೆಯನ್ನ ಮಾಡ್ತಾ ಇಲ್ಲ, ಆ ದೇಹ ಚಿಂತನೆಯನ್ನ ಮಾಡ್ತಾ ಇದ್ದೇವೆ, ದೇವ ಚಿಂತನೆ ಇಲ್ಲ. ದೇಹದ ಚಿಂತನೆ ಎಷ್ಟು ವ್ಯವಸ್ಥೆ ಮಾಡ್ತೀವಿ? ಎಷ್ಟು ವ್ಯವಸ್ಥೆ ಮಾಡ್ತೀವಿ? ಬೆಳಗ್ಗೆ ಎದ್ದು ಕೂಡಲೇ ಇದ್ರದ ವ್ಯವಸ್ಥೆ ಇರ್ತದೆ ಅಲ್ರಿ? ಎಷ್ಟು ತಿಕ್ಕುತ್ತೀರಿ, ತೊಳಿತೀರಿ, ಏನೇನೋ ಹಚ್ಕೊಂತೀರಿ. ಹಚ್ಕೊಳ್ಳೋದಲ್ರಿ. ಏನು ಹಚ್ಕೊಂಡ್ರು ಏನು ಬೇರೆ ಆಗಂಗಿಲ್ಲ. ಕಾರ್ಗಿದ್ದವ ಬೆಳಗಾಗ್ತಾನ, ಹಚ್ಕೊಂತಾನೆ, ಹಚ್ಕೋ, ಏನ್ರ ಹಚ್ಕೋ, ಏಟಾರ ಹಚ್ಕೋ. ಬರೀ ದೇಹ ಚಿಂತನೆಯಲ್ಲಿ ಜೀವನ ಕಳೆಯಬೇಡ, ಒಳಗಿರುವ ಆತ್ಮ ಚಿಂತನೆಗೆ ತೊಡಗು. ಮಾಡಲಿಲ್ಲ ಅಂದ್ರೆ ನೀ ಮನುಷ್ಯ ಅಲ್ಲ ಅಂದ್ರು. ಶಿವಚಿಂತೆ ಶಿವಧ್ಯಾನ ಇಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ, ಊರ ಮುಗ ಒಂದಾಗಿರಲಾಗದೆ ದೇವ, ಕಾಡ ಮುಗ ಒಂದಾಗಿರಲಾಗದೆ ದೇವ, ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂದೆ ಕಾಣಿರಣ್ಣ ಅಂದ್ರು. ಆ ಒಳಗೆ ಶಿವ ಅಂದ್ರೆ ಒಳಗಿರುವ ಚೇತನ, ಅಧ್ಯಾತ್ಮ ಅಂದ್ರೆ ಒಳಗಿರುವಂಥ ಶಿವ ಚೈತನ್ಯ, ಅದರ ಚಿಂತನ ಮಾಡು. ನಿನ್ನೊಳಗೇಕೋ ಭಾವನೆಯೊಡಗೂಡು. ಸಂತರು ಶರಣರು ಹೇಳಿದರು, ನಿಜಗುಣ ಶಿವ ಹೇಳ್ತಾರೆ ಈ ಮಾತನ್ನು, ನಿನ್ನೊಳಗೇಕೋ ಭಾವನೆಯೊಡಗೂಡು. ಹೊರಗೆ ಹೊರಗೆ ಹೊಂಟಿದಿ, ಸುಖವನ್ನು ಹುಡುಕ್ತಾ ಹೊರಗೆ ಹೊಂಟಿದಿ, ಎಷ್ಟು ಹೊರಗೆ ಹೋದರೂ ನಿನಗೆ ಆನಂದ ಸಿಗೋದಿಲ್ಲ. ಆನಂದ ಎಲ್ಲದ? ನಿನ್ನೊಳಗದ. ಅಂತರ್ಮುಖಿಯಾಗು. ಇಷ್ಟಲಿಂಗದ ಸಾಧನೆ ಬಸವಣ್ಣ ಇಷ್ಟಲಿಂಗ ಕೊಟ್ಟದ್ದು ಅದಕ್ಕೆ, ಎದಕ್ಕೆ ಕೊಟ್ಟು ಇಷ್ಟಲಿಂಗ?
ಹಿಂಗೆ ನೀರು ಹಾಕುದ್ರಿ, ವಿಭೂತಿ ಹಚ್ಚುದ್ರಿ, ಹಿಂಗೆ ಹಣಿಗೆ ಹಚ್ಕೊಂಡ ಇಟ್ಟ ಪೂಜೆ ಮಾಡ್ತಾರೆ. ಭಾಳ ಮಂದಿಗೆ ಮಾಡ್ತಾರೆ ನೋಡಿನ. ಏನದರ ಅರ್ಥ? ಇಷ್ಟಲಿಂಗ ಇದು ಸಾಧನೆ, ನಿನ್ನ ಒಳಗೆ ಇಳಿಲಿಕ್ಕೆ ಬಹಳ ಅನುಕೂಲಕರವಾದಂಥ ಜಗತ್ತಿನ ಹಲವಾರು ಸಾಧನೆಗಳಲ್ಲಿ ಅತ್ಯಂತ ಶ್ರೇಷ್ಠ ಸಾಧನೆ ಅಂದ್ರೆ ಶಿವಯೋಗ. ನೆನಪಿಟ್ಕೋಬೇಕು ನೀವು. ಮನುಷ್ಯ ಜಗತ್ತಿನ ಎಲ್ಲ ಧರ್ಮಗಳು, ಚಿಂತನೆಗಳು ಮನುಷ್ಯ ಅಂತರ್ಮುಖಿಯಾಗಲಿಕ್ಕೆ ಅನೇಕ ಸಾಧನೆಗಳನ್ನು ಹೇಳಿವೆ. ಆದರೆ ಬಸವಾದಿ ಶರಣರು ಕೊಟ್ಟಂಥ ಶಿವಯೋಗ ಸಾಧನೆ ಅತ್ಯಂತ ಶ್ರೇಷ್ಠವಾದದ್ದು. ಈ ಮೂಲಕ ನೀ ಅಂತರ್ಮುಖಿಯಾಗು. ಇದನ್ನು ನೋಡ್, ಅರುವ ತಿಳಿಹಲೆಂದು ಕುರುಹ ಕೊಟ್ಟರೆ ಅರುವನೇ ಮರೆತು ಕುರುಹನೇ ಪೂಜಿಸುವ ಕುರಿಗಳ ನೋಡ ರಾಮನಾಥ ಅಂದ್ರೆ ಎಷ್ಟು ಚಂದ ಹೇಳ್ತಾರೆ ದಾಸಮಾರ್ಯರು. ಇದು ಕುರುಹು, ಕುರುವಿನ ಮೂಲಕ ಅರುವಿನತ್ತ ಸಾಗಬೇಕಾಗಿದೆ, ನೀವು ಒಳಗಿಳಿಬೇಕಾಗ್ಯದ. ಅರುವು ಅಂದ್ರೆ ಏನು? ಚೇತನ. ಚೇತನ ಹೆಂಗಿದೆ? ಸತ್ ಚಿತ್ ಆನಂದ, ಅದು ಆನಂದ ಸ್ವರೂಪ ಐತಿ. ನಮ್ಮ ಚಿಂತನೆ ಅರ್ಥ ಸಾಗಿಲ್ಲ, ಹೊರಗ ಹೊರಗ ಹೊಂಟಾನ ಮನುಷ್ಯ. ಸುಖವನ್ನ ಅರಸುತ್ತ ಮಡದಿಯಲ್ಲಿ, ಸತಿಯಲ್ಲಿ, ಪತಿಯಲ್ಲಿ, ಮಕ್ಕಳಲ್ಲಿ, ಸಂಪತ್ತಿನಲ್ಲಿ ಹೊರಗ ಹೊರಗ ಹೊಂಟಾನ ಮನುಷ್ಯ. ಎಷ್ಟು ಹೊರಗೆ ಹೋಗುತ್ತಾನ ಅಷ್ಟಾತ ದುಃಖಿಯಾಗುತ್ತಾನೆ. ಬಸವಾದಿ ಶರಣರ ಪ್ರಯತ್ನ ಜೀವ ಅಂತರ್ಮುಖಿಯಾಗಬೇಕು. ಒಂದು ಸಣ್ಣ ಉದಾಹರಣೆ ಹೇಳಿ, ನೀವು ಒಳಗಿಳಿದ್ರೆ ನಿಮಗೆ ಆನಂದ ಸಿಗ್ತದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಒಬ್ಬ ಸೇಠ್, ಬಿಸ್ನೆಸ್ ಮ್ಯಾನ್, ಬಾಂಬೆದಿಂದ ಮೆಡ್ರಾಸಿಗೆ ಆತ ಟ್ರೈನ್ನಲ್ಲಿ ಪ್ರವಾಸಕ್ಕೆ ಹೊಂಟಿದ್ದಾನೆ. ಎಲ್ಲ ಕಡೆ ಬಿಸ್ನೆಸ್ಸು. ಆಗಿನ ಕಾಲದೊಳಗೆ 10 ಲಕ್ಷ ದುಡ್ಡು, ಸಾವಿರ ಸಾವಿರದ ನೋಟುಗಳು, 10 ಲಕ್ಷ ದುಡ್ಡು ತಗೊಂಡು AC 2 tyre, ಇಬ್ಬರೇ ಇರ್ತಾರೋ AC 2 tyre ಅಂದರೆ, AC 2 ಟೈರ್ದಾಗ ಹೊಂಟಾನವನು. ಕಳ್ಳ ನೋಡ್ದೊಬ್ಬ, ಅವನು ಬ್ಯಾಂಕ್ನಲ್ಲಿ ಮನಿ ವಿಡ್ರಾ ಮಾಡ್ಕೊಳ್ಳೋದು ನೋಡ್ದ. ಚಾಲಕ್ಕಿದ್ದ ಕಳ್ಳ, ಚಾಲಕ್ಕಿದ್ದವ್ರಿಗೆ ಕಳ್ಳರಾಗ್ತಾರೆ, ಮಳ್ಳಿದ್ದು ಕಳ್ಳಲಕ್ಕೆ ಬರ್ತದೇನ್ರಿ ಅಂದ್ರೆ ಭಾರಿ ಚಾಲಕ್ಕಿದ್ದವ ಅವ. ಈ ದುಡ್ಡ ಲಪಟಾಯಿಸ್ಬೇಕು, ಕಳವು ಮಾಡ್ಬೇಕು, ಬೆನ್ನ ಹತ್ತದ. ಅವ ಆ ಸೇಟ್ ಇರುವಂಥ AC 2 ಟೈರ್ದೊಳಗನ ಇವನು ಟಿಕೆಟ್ ತಗೊಂಡು ಅವನ ಜೊತೆ ಪ್ರವಾಸ ಮಾಡ್ತಿದ್ದ. ಈ ಸೇಟ್ ಸಾವ್ಕಾರ್ ನಿದ್ರಿಸುವಾಗ ಆ ದುಡ್ಡ ಕಳವು ಮಾಡಬೇಕು ಅಂತ ಬೆನ್ನ ಹತ್ತಿದ್ದ.
ಇವು ಚಟ ಭಾಳ ಇರ್ತಾವ್ರಿ, ಕಳ್ಳರು ಸುಡ್ರು ಮಳ್ರು ಇರ್ತಾರಲ್ಲ, ಇವ್ರಿಗೆ ಚಟಗಳು ಭಾಳ ಇರ್ತಾವೆ. ಅವ್ನು ಎಲ್ಲಿ ಸ್ಟೇಷನ್ ನಿಂತ ತತ್ಕ್ಷಣ ಚಾ ಕುಡ್ಲಕ್ಕೆ ಹೋಗವ, ಬಿಡಿಸಲಕ್ಕೆ ಹೋಗವ, ಎದಕ್ಕಾರ ಹೊರಗೆ ಹೋಗವ. ಇವರು ಭಾಳ ಸಚ್ಚಾರಿತ್ರ್ಯವಂತರು. ಅವನು ಹೋದ ತತ್ಕ್ಷಣ ತಮ್ಮ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಈ ಬಿಸ್ನೆಸ್ ಮ್ಯಾನ್ ಅವ್ನು ಬರ್ದ್ರಾಗ ಮನ್ಕೊಂಡ್ಬಿಡ್ತಿದ್ದ. ಅವನು ಮನಗಿದ ತತ್ಕ್ಷಣ, ನಿದ್ರೆ ಹತ್ತಿದ ತತ್ಕ್ಷಣ ಕಳ್ಳ ಎಲ್ಲ ಹುಡುಕಾಡ್ತಿದ್ದ. ಅವನ್ ಇಂಥ ಚಾಲಕವ, ಅವನ ಬ್ರೀಫ್ ಕೇಸ್ ಸೂಟ್ ಕೇಸ್ ಎಲ್ಲ ತೆರೀತಿದ್ದ, ಎಲ್ಲ ಹುಡುಕಾಡ್ತಿದ್ದ, ದುಡ್ಡ ಸಿಗ್ತಾ ಇಲ್ಲ. ಒಂದಿನ ಹೋಯ್ತು, ಎರಡು ದಿನ ಹೋಯ್ತು, ದಿವಸ ಬರೆದ್ರೆ ನಿದ್ರೆ ಮಾಡ್ತಿದ್ರು, ಎಲ್ಲಿಡ್ತಾರೋ ಸಿಗ್ತಾ ಇಲ್ಲ. ಬೆಳಗ್ಗೆ ಎದ್ದು ಕೂಡ ಮತ್ತೆ ಎಣಸ್ಕೊಂತ ಕುಂದಿರ್ತಿದ್ರು ಅವನು ಎದುರಿಗೆ ಇವರು. ಕಳ್ಳಂದ ಎಲ್ಲ ಹುಡುಕಾಡ ಎಲ್ಲೂ ಸಿಗ್ತಾ ಇಲ್ಲ, ಇಡ್ತಾರೆ ಎಲ್ಲಿ ಇವರು ದುಡ್ಡ ಅಂತ ಗಾಬರಿ ಆದ. ಮೆಡ್ರಾಸ್ ಸಮೀಪ ಬಂತು ಚೆನ್ನೈ. ಕಳ್ಳ ಕೇಳ್ದ, ನಿಮಗೂ ಗೊತ್ತಾಗ್ಯದ ನಾ ಕಳ್ಳ ಬೆನ್ನು ಹತ್ತೀನಿ, ಬೇಕಂತ ನಾ ಕಳವು ಮಾಡ್ಬೇಕಂತ ಬೆನ್ನು ಹತ್ತೀನಿ, ಇನ್ನೇನು ಇಳಿದು ಹೋಗ್ತೀರಿ, ಈಗಾರ ಹೇಳ್ರಿ ಎಲ್ಲಿ ಇಡ್ತಿದ್ರಿ ದುಡ್ಡ, ಎಲ್ಲ ಹುಡುಕ್ಯಾಡ್ದ ಸಿಗ್ಲಿಲ್ಲ, ಎಲ್ಲಿ ಇಡ್ತಿದ್ರಿ ಅಂತ ಕೇಳ್ದ. ನಿನ್ನ ತಲೆದಂಬನ ಬುಡಕಿಡ್ತಿದ್ಯಾ ಅಂದ್ರಂತ ಅವ್ರು. ಅವ ಎಲ್ಲ ಹುಡುಕಾಡಿದ್ದ, ತನ್ನಲ್ಲೇ ಹುಡುಕಿಲ್ಲ ಅಲ್ಲ. ಹಾಗೆ ನಾವು ಎಲ್ಲ ಕಡೆ ಹೊರಗ ಹೊರಗ ಎಲ್ಲ ಕಡೆ ಹುಡುಕಾಡ್ಕೊಂತ ಹೊಂಟೀವಿ. ನಿಮ್ಮೊಳಗೆ ಇಳೀರಿ, ಒಂದಿಷ್ಟು ಶಿವಯೋಗ ಸಾಧನ ಮಾಡ್ತಾ ನಿಮ್ಮೊಳಗೆ ಇಳೀರಿ, ನಿಮಗೆ ಆನಂದ ಸಿಗ್ತದೆ. ಅದನ್ನು ಹೇಳೋದಕ್ಕನ ಅಧ್ಯಾತ್ಮ ಅಂತಾರ. ಅಂಥ ಅಧ್ಯಾತ್ಮ ಪ್ರವಚನವನ್ನು ಒಂದು ತಿಂಗಳ ಪೂಜ್ಯರಾದಂಥ ಸಂಗಮೇಶ್ವರ ಸ್ವಾಮಿಗಳು ನಡೆಸಿಕೊಟ್ಟಿದ್ದಾರೆ. ಬಹಳ ಆನಂದವಾಗಿ ನಡ್ಕೊಂಡ್ ಬಂದಿದೆ ಪ್ರವಚನ ಅಂತ ಅನಿಸ್ತದೆ. ಈ ಸಭೆನೇ ಸಾಕ್ಷಿಯಾಗಿದೆ. ಬಹುತೇಕ ಇಟ್ಟು ಸಭಾ ನಾವು ತುಂಬಿದ್ದು ನೋಡಿರ್ಲಿಲ್ಲ. ಯಾಕ್ರಿ ನಾವು ಮಾಡದೆ ಅಂದ್ರೆ ಇಟ್ಟು ಸಭಾ ತುಂಬಿರಲಿಲ್ಲ. ಅವರ ಮಾತುಗಳು ನಿಮಗೆ ಹಿಡಿಸಿವೆ ಅಂತ ಅನಿಸ್ತದೆ. ಇನ್ನೂ ಪೂಜ್ಯರು ಕೂಡ ಆಶೀರ್ವಚನ ನೀಡ್ತಾ ಇದ್ದಾರೆ. ಇದೇನು ಒಂದು ತಿಂಗಳು ಭಾರಿ ಭಕ್ತಿ ಬಂದಿರುತ್ತೆ ನಿಮಗೆ. ಹೆಂಗೆ ವಸಂತ ಮಾಸ ಬಂದ ಕೂಡಲೇ ಮರಗಳ ಚಿಗುರ್ತಾವ, ಶ್ರಾವಣ ಬಂದ್ರೆ ಮಾತ್ರ ಭಕ್ತಿಯ ಮರ ಚಿಗುತ್ತದೆ ನಿಮ್ಮೊಳಗೆ. ಒಣಗಿಸ್ಬೇಡ್ರಿ ಅದನ್ನು. ಕೆಲವ್ರು ನೋಡ್ರಿ ಶುಕ್ರವಾರಕ್ಕೊಮ್ಮೆ ಸಭೆ ಸೇರ್ತಾರೆ, ಕೆಲವರು ಸಂಡೇಗೊಮ್ಮೆ ಸೇರ್ತಾರೆ. ನೀವು ಸೋಮವಾರಕ್ಕೊಮ್ಮೆ ಸೇರ್ರಿ. ಒಂದು ತಿಂಗಳು ಮಾಡಿ ಹೋಗಿಬಿಟ್ರೆ ಅಂದ್ರೆ ಬಸವಣ್ಣ ನೆನಪ ಇಲ್ಲ. ಆಮೇಲೆ ಪ್ರತಿ ನಿಮಗೆ ಪ್ರಪಂಚದಲ್ಲಿ ನಮಗೆ ಪುರ್ಸತ್ತಿಲ್ರಿ, ಸಮಯ ಇಲ್ಲ. ಕೊನೆಗೆ ಸೋಮವಾರ ಸೋಮವಾರ ಈ ಚಿಂತನೆ ನಿರಂತರವಾಗಿ ಸಾಗಲಿ, ಈ ಸತ್ಸಂಗ ಈ ಅನುಭವ ನಿರಂತರ ನಡೀತಾ ಇರಲಿ, ಅದನ್ನು ನಮ್ಮ ಕಮಿಟಿಯವ್ರು ನಡೆಸ್ಕೊಂಡು ಹೋಗಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಹರ ಓಂ.